ಗೈಸ್, ಇವತ್ತ ನಮ್ಮ ಊರಾಗ ಖಾಲಿ ಇದ್ದ ಇಲ್ಲಿ ಹುಡುಗರು ದೇವ್ರ ಆಟ ಆಡಕ್ತಾರ. ಅದು ಮೊಹರಂ ಒಳಗೆ ದೇವ್ರು ಯಾವ ಥರ ಇರ್ತಾವು, ಆ ಥರ ಇವ್ರು ಆಟ ಆಡಕ್ತಾರ. ಬರ್ರಿ, ಈಗ ಅದನ್ನ ನೋಡೋಣ. ಗೈಸ್, ಈಗ ಆಲ್ರೆಡಿ ಒಂದ್ ದೇವ್ರ ಎದ್ದು ಹೊಂಟೈತ್ ನೋಡ್ರಿ ಇಲ್ಲಿ. ಇದು ಒಂದ್ ದೇವ್ರ.
ಜಂಗಿ ಕುಸ್ತಿ, ದೇವ್ರ ಸಂಬಂಧ ಜಂಗಿ ಕುಸ್ತಿ.
ಇಲ್ಲಿ ಕುಸ್ತಿನೂ ನಡ್ದೈತಿ.
ದೇವ್ರ ಸಂಬಂಧ.
ಗೈಸ್, ಇಲ್ಲಿ ದೇವ್ರ ಜಿಯಾಕ ಅಂತೇಳಿ ಹೊಂಡ ಮಾಡಕತ್ತಾರ.
ದೇವ್ರ ಬಂದಕ್ಕೆ ಬಂಬರ್ ಲಾಯ್ ಬಂದೆ. ತಿರ್ದಾಪ ಬಂದಿಲ್ಲ ದೇನ್.
ಏ, ಇಲ್ಲಿ ಜಿಗಿಬೇಕಾ?
ಮಾಡಿ.
ಐದ್ ದೇವ್ರ? ನಾಲ್ಕ?
ನಾಲ್ಕು ದೇವ್ರ ಅದ ನೋಡ್ರಿ ನಮ್ಮ ಊರಾಗ. ಇಲ್ಲಿ ಹುಡುಗರು ಬಂದಾರಿ. ಅವ್ರು ಬೆಂಕಿ ಹಚ್ತಾರ್ರಿ, ಜಿಗಿತಾರ್ರಿ. ನೀವು ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಏನ್ ಮಾಡ್ರಿ ಬೈತಾರ.
ಏ, ಇದೇನ? ಇದ?
ಇದು ಲಾಲ್ ಸಾಬ್ರಿ, ಇದು ಹುಸೇನ್ ಪೀರ.
ಹಾ.
ಸುನಿ ಪೀರ.
ಮತ್ತೆ ಇನ್ನೊಂದು?
ಇನ್ನೊಂದು ಅಲ್ಲಿ ಈಗ ತೆಗ್ಯಾತ್ತೀರಿ ಅದನ್ನ ನಾಳೆಗೆ, ನಾಳೆ ಸವಾರ ಆಗತ್ತೆ.
ಅಲ್ಲಿ ಕಟ್ಟಿಗೆ ತುಡು ಮಾಡತ್ತಾರ ನೋಡ್ರಿ ಅವ್ರು.
ಏ, ಓರ್ ಓರ್ ಬರೋರಿ ಬರೋರಿ.
ಗೈಸ್, ಒಂದ್ ದೇವ್ರ ಬರಾಕತ್ತೈತ್ ನೋಡ್ರಿ ಈಗ ಅಲ್ಲಿ. ಏ. ಏ, ಹೊಂಡದ ಬೆಂಕಿನೇ ಇಲ್ಲಲ್ಲೋ. ಏ, ಬಂತ್ ಬಂತ್.
ದೇವ್ರ ಬಂತಿ, ದೇವ್ರ ಬಂತಿ.
ಏ ಏ, ಸೈಡ್ ಸರ್, ಸೈಡ್ ಸರ್, ಏ ಏ, ಸೈಡ್ ಸರಿ. ಏ ಏ. ಏ, ಸೈಡ್ ಸರಿ, ಸೈಡ್ ಸರಿ.
ಏ, ಹಿಡ್ಕೊರ್ಲಿ ಅವ್ನ, ಹಿಡ್ಕೊಂಡ್ ಹೊರಗತ್ತಿ ಮಾಡ್ರಿ.
ಏ.
ಏ, ಕೈ ಬಿಡ.
ಏ, ಬಿಡು ಬಿಡು.
ಯಾರು ಹಿಡಿಬಾರ್ದು ಅವ್ನ.
ಏ ಬಾ, ಏ, ಹೊಂಡದ ಜಿಗಿ ಬಾರೋ ಇಲ್ಲಿ.
ಇವನ ಹೋಗ್ಕೊಂಡು ಹೋಗ್ತಾನೆ.
ಏ.
ಏ, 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 ರಗಾಪಣಿ ಸರಿ.
ಏ ಏ, ಬೆಂಕಿ ತೋರ್ತೀನ? ಏ, ಮುಳ್ಳು ಯಾವ ಹಾಕ್ಯಾನವೇನ? ಏ, ಮುಳ್ಳು ಯಾವ ಹಾಕ್ಯಾನವನ?
ಯಾವ ಹೋಗಿ ಹೇಳಿರ್ಲಿ ಅವಾಗ.
ಯಾರು ಹೇಳಿಲ್ಲ ಅವಾಗ? ಯಾರು ಹೇಳಿಲ್ಲ ಅವಾಗ?
ಅದೋನ?
ಇಡೇ ಮಾಡಬೇಡ, ಇಡೇ ಮಾಡಬೇಡ ಅದನ್ನ ಮೋದಿ ಇದು.
ಏಯ್, ಸುಮ್ಮರ. ಏ, ಸರಿ, ಸರಿ, ಸರಿ. ಏ, ಕ್ಯಾಂಡ?
ಅಯ್ಯೋ.
ಬಂದ್ ಮಾಡ, ಬಂದ್ ಮಾಡ, ಬಂದ್.
ಹಾ.
ಇಲ್ಲಿ ಅವ್ನ ಬದ್ಲಿ ಯಾರು ದೇವ್ರ ಬರ್ತೀರ ಇಲ್ಲಿ? ನೀನು ಹೋಗ್ಬಿಡು ಮಾವ.
ಏ, ನೀವು
ಹೋಗ್ಬಾ.
ಇಲ್ಲೇ ನಿಂತ ಬಂದ್.
ಹಾ, ಬಾತ, ಬಾತ. ಅಲ್ಲ.
ಏ.
ಸರಿ, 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 ಸರಿ. ಸರಿ, ಸರಿ, ಸರಿ.
ಏ. ಹಕ್. ಏ. ಏ, ಉಷ್ಟು ಒಮ್ಮೆ ಕೊಟ್ರಲ್ಲ.
ಮೊನ್ನೆ ಯಾವ ಹೋಗುದ್ಲೆ ಅವ?
ಏ, ದೇವ್ರ ಆಸೆ ಹೊಲ್ದಿದ. ಏ, ಆಸೆ ಹೊಲ್ದಿದ ಒಟ್ಟ. ಏ, ದೇವ್ರ ಆಸೆ ಹೊಲ್ದಿದ.
ಜೋರಾಗಿ ಅದನ್ನಿ.
ಏ, ದೇವ್ರ ಆಸೆ ಹೊಲ್ಗ್ಯಾವಲ್ಲ ಹೋಗ. ಗಾಯ್ಸ್, ಇಲ್ಲಿ ದೇವ್ರ ಕಡೆ ವರ ಕೇಳಕತ್ತಾರ, ಬರ್ರಿ ನೋಡ್ಕೊಂಡ್ ಬರೋಣ.
ಪ್ರಶ್ನೆ ಕೇಳ, ಪ್ರಶ್ನೆ ಕೇಳ, ಪ್ರಶ್ನೆ ಕೇಳ.
ಒಟ್ಟ ಏನಾದ್ರೂ ಆಗವಲ್ತ. ಪಾಟ್ನ ಏನ್ರ ಒಂದ್ ವರ ಕೊಡ.
ಗಾಯ್ಸ್, ಈಗೆಲ್ಲ ಮುಗೀತ್ ನೋಡ್ರಿ, ಎಲ್ಲ ದೇವ್ರು ಇಳಿದು ಎಲ್ಲಾರು ಮನಿ ಕಡೆ ಹೊಂಟಾರ. ನಾವು ಹೋಗ್ತೀವಿ. ಅಲ್ಲಿ ತನಕ ಮತ್ತೆ ಮುಂದಿನ ವಿಡಿಯೋ ಸಿಗೋ ತನಕ ಎಲ್ಲರಿಗೆ ಟಾಟಾ.